ಇಲ್ಲಿ ಸೇರ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿರುವಂಥದ್ದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದಲೂ ಒಂದಲ್ಲ ಒಂದು ರೀತಿಯಲ್ಲಿ ತುಷ್ಟೀಕರಣದ ರಾಜನೀತಿಯಲ್ಲಿ ಎಲ್ಲ ಹಿಂದೂ ಧರ್ಮ ಮತ್ತು ಕನ್ನಡಿಗರಿಗೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕೂಡ ಅನ್ಯಾಯವನ್ನು ಮಾಡ್ತಾನೆ ಬರ್ತಾ ಇದೆ. ಆ ಅನ್ಯಾಯ ಒಂದು ಕಡೆ ಆದರೆ, ಇವತ್ತಿನ ದಿವಸ ನಾನು ಇಲ್ಲಿಂದ ರಾಜ್ಯ ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತೇನೆ. ಯಾರು ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದಾರೋ, ನಿಮಗೆ ತಾಕತ್ತಿದ್ರೆ ಆ ಮನೆಯ ಆಧಾರ್ ಕಾರ್ಡನ್ನ ತತ್ಕ್ಷಣದಲ್ಲೇ ರದ್ದತಿ ಮಾಡಿ ಅವ್ರಿಗೆ ಪಾಸ್ಪೋರ್ಟ್ ಕೊಟ್ಟು ಪಾಕಿಸ್ತಾನ ಕಳಿಸಿ. ಸರ್ಕಾರ ಏನಾದರೂ ಜೀವಂತವಾಗಿದೆ, ಸತ್ತಿಲ್ಲ ಅಂತ ಅನ್ನೋದಾದ್ರೆ, ಅಥವಾ ಹೆಣದ ಮೇಲೆ ಮಾತ್ರ ರಾಜಕಾರಣ ಮಾಡುತ್ತೆ ಅನ್ನೋದಾದ್ರೆ ನೀವು ಮಾಡಬೇಕು. ಜೀವಂತ ಸರ್ಕಾರ ಇದ್ದು ಇವತ್ತು ನಾಡಿನ ಒಂದು ಹಿತದೃಷ್ಟಿಯಿಂದ ಅವರೇನಾದರೂ ತೀರ್ಮಾನವನ್ನು ಮಾಡ್ತಾರೆ ಅನ್ನೋದಾದ್ರೆ, ತತ್ಕ್ಷಣದಲ್ಲಿ ಅವರ ಆಧಾರ್ ಕಾರ್ಡ್ಗಳನ್ನ ರದ್ದತಿ ಮಾಡಬೇಕು ಮತ್ತೆ ಜೈಲಿನಿಂದ ನೇರವಾಗಿ ಅವರಿಗೆ ಪಾಕಿಸ್ತಾನವನ್ನು ಕಳಿಸುವಂತ ಕೆಲಸ ಆಗಬೇಕು. ನಾನು ಕೇಂದ್ರ ಸರ್ಕಾರಕ್ಕೂ ಈ ಸಂದರ್ಭದಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ. ಏನಪ್ಪಾ ಅಂತಂದ್ರೆ, ನಮಗೆ ಘೋಷಣೆ ಕೂಗ್ಲಿಕ್ಕೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಮತ್ತೆ ನಾನಾ ರೀತಿಯಲ್ಲಿ ದೇವರುಗಳ ಆರಾಧನೆಯನ್ನು ಮಾಡ್ತೀವಿ. ಆ ದೇವರ ಹೆಸರಲ್ಲಿ ಕೂಗ್ತೀವಿ. ಇವರಿಗೆ ಮುಸಲ್ಮಾನರಿಗೆ ಏನಾಗಿದೆ, ಇದು ಕ್ರೇಜ್ ಆಗಿ ಹುಡ್ತಾ ಇದೆ, ಪಾಕಿಸ್ತಾನ್ ಜಿಂದಾಬಾದ್. ಹೊಟ್ಟೆಗೆ ಅನ್ನ ತಿನ್ನೋದು ಇಲ್ಲಿ, ಹಿಟ್ಟಿರೋದು ಇಲ್ಲಿ, ಹುಟ್ಟಿರೋದು ಇಲ್ಲಿ, ಹೆಂಡತಿ ಮಕ್ಕಳು ಬೇಕಾಗಿರೋದು ಇಲ್ಲಿ, ಎಲ್ಲದೂ ಇಲ್ಲಿ. ಕುಡಿಯೋ ನೀರಿಂದ ಹಿಡಿದು ಪ್ರತಿಯೊಂದು ನಾಡಿನ ಎಲ್ಲ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಭಿಕ್ಷೆ ಎತ್ತುತ್ತಾ ಇರೋ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳ್ತಾರೆ ಅಂತಂದ್ರೆ, ಅವರನ್ನ ನೇಣಿಗೆ ಹಾಕಿದ್ರು ಕೂಡ ತಪ್ಪಾಗಲ್ಲ.